ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಪಂಚಮುಖಿ ಆಂಜನೇಯನ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಹತ್ರ ಏನಾದ್ರೂ ಶತ್ರುಗಳ ಕಾಟ ಇರ್ಬೋದು, ಹಾಗೆ ಸುಖ ಶಾಂತಿ ನೆಮ್ಮದಿ ಇಲ್ಲದೆ ಇದ್ದರೆ ಪಂಚಮುಖಿ ಆಂಜನೇಯನನ್ನು ನೀವು ಪೂಜೆ ಮಾಡಿದ್ರೆ ದುಷ್ಟಶಕ್ತಿಗಳು ಕೂಡ ನಿಮ್ಮ ಹತ್ರ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಪಂಚಮುಖಿ ಆಂಜನೇಯ ಅಂದರೆ ಯಾವ ಯಾವ ಮುಖಗಳನ್ನು ಹೊಂದಿದ್ದಾರೆ ಆಂಜನೇಯ, ಹಾಗೆ ದುಷ್ಟಶಕ್ತಿಗಳು ಶತ್ರುಗಳ ಕಾಟಗಳ ನಿವಾರಣೆಗಾಗಿ ಹೇಗೆ ಪೂಜೆ ಮಾಡೋದನ್ನ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಪಂಚಮುಖಿ ಆಂಜನೇಯ ಬಂದು ರಾಮಾಯಣದಲ್ಲಿ ಶ್ರೀರಾಮನ ಜೊತೆ ಕೇಳಿ ಬರುವ ಹೆಸರು ಆಂಜನೇಯ ಅಂತಲೇ ಹೇಳ್ಬೋದು. ರಾಮನ ಬಂಟ ಹನುಮಂತನು ಕಲಿಯುಗದ ಭಕ್ತರಿಗೆ ಶಕ್ತಿಯುತ ದೇವರಾಗಿದ್ದಾನೆ. ಪಂಚಮುಖಿ ಆಂಜನೇಯ ಭಕ್ತರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಾಶಪಡಿಸುತ್ತಾನೆ. ಸೀತಾಮಾತೆಯನ್ನ ರಾವಣ ಅಪಹರಣ ಮಾಡಿದ ನಂತರದಲ್ಲಿ ಅನೇಕ ಘಟನೆಗಳನ್ನು ನಡೆದು ಕೊನೆಯದಾಗಿ ರಾಮನ ವಾನರ ಸೈನ್ಯ ಮತ್ತು ರಾವಣನ ಸೈನ್ಯ ರಾಕ್ಷಸರ ನಡುವೆ ಭೀಕರ ಕ ಕದನವಾಗಿರುತ್ತೆ. ಯುದ್ಧದಲ್ಲಿ ರಾವಣನ ತಮ್ಮ ಕುಂಭಕರ್ಣನು ಬಂದು ಹಾಗೆ ಮಗ ಇಂದ್ರಜಿತ್ತು ಮರಣ ಹೊಂದ್ತಾರೆ. ಇದರಿಂದ ಕಂಗೆಟ್ಟ ರಾವಣನಿಗೆ ಸೋಲಿನ ಭಯ ಆವರಿಸುತ್ತೆ. ಹೇಗಾದರೂ ಮಾಡಿ ರಾಮನನ್ನು ಸೋಲಿಸಬೇಕು ಅಂತ ಹಠ ತೊಟ್ಟು ಪಾತಾಳದ ಅಧಿಪತಿಯಾಗಿದ್ದ ತನ್ನ ಸಹೋದರ ಅಹಿರಾವಣನ ಸಹಾಯವನ್ನ ಪಡಿತಾರೆ. ಅಂದರೆ ಆ ಒಂದು ವಿಷಯವನ್ನು ವಿಭೀಷಣನಿಗೆ ಕೂಡ ತಿಳಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಂದು ಅವನು ರಾಮಲಕ್ಷ್ಮಣರನ್ನು ಯಾರಿಗೆ ಕಾಣದಂತೆ ಮುಚ್ಚಿಡಬೇಕು ಎಂದು ಹನುಮಂತನಿಗೆ ಹೇಳ್ತಾನೆ. ಹಾಗೆ ಹನುಮಂತನು ತನ್ನ ಬಾಲವನ್ನು ದೊಡ್ಡದಾಗಿ ವಿಸ್ತರಿಸಿಕೊಂಡು ಕೋಟಿ ಕಟ್ಟೆಯಲ್ಲಿ, ಕೋಟಿ ಅಂದರೆ ಒಂದು ಕೋಟೆ ಕಟ್ಟಿ ಅದರಲ್ಲಿ ರಾಮಲಕ್ಷ್ಮಣರನ್ನ ಮುಚ್ಚಿಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ಮಾಯಾವಿ ಅಹಿರಾವಣ ವಿಭೀಷಣನ ವೇಷದಲ್ಲಿ ಬಂದು ರಾಮನನ್ನು ನೋಡಬೇಕೆಂದು ಹೇಳಿ ಮೋಸದಿಂದ ರಾಮಲಕ್ಷ್ಮಣನನ್ನ ಅಪಹರಿಸಿಕೊಂಡು ಹೋಗಿ ಪಾತಾಳದಲ್ಲಿ ಇಡುತ್ತಾನೆ. ಇದನ್ನು ತಿಳಿದ ಹನುಮಂತನು ಪಾತಾಳ ಲೋಕಕ್ಕೆ ಹೊರಡುತ್ತಾನೆ. ಪಾತಾಳದ ಬಾಗಿಲಲ್ಲಿ ವಿಚಿತ್ರ ಪ್ರಾಣಿಯೊಂದು ಎದುರಾಗುತ್ತೆ. ಅದರ ಮುಖ ವಾನರನಂತೆ, ದೇಹ ಮೀನಿನಂತೆ ಇರುತ್ತೆ. ಅವನೇ ಪಾತಾಳದ ದ್ವಾರಪಾಲಕ ಮಕರಧ್ವಜ ಅಂತ. ಇವನು ಹನುಮ ಪುತ್ರನಾಗಿದ್ದು ಹನುಮ ಲಂಕಾದಹನ ಮಾಡಿದ ನಂತರ ಉರಿತಾಪ ತಾಳಲಾಗದೆ ಸಮುದ್ರಕ್ಕೆ ಜಿಗುತ್ತಾರೆ. ಆಗ ಅವನ ದೇಹದಿಂದ ಬಿದ್ದ ಬೆವರ ಹನಿ ಒಂದು ಮೀನು ನುಂಗುತ್ತೆ. ಆ ಮೀನಿನಿಂದ ಮಕರಧ್ವಜ ಹುಟ್ಟುತ್ತೆ ಅಂತಲೇ ಹೇಳ್ಬೋದು. ಇವನು ಮಹಾಪರಾಕ್ರಮಿ ವೀರನೂ ಆಗಿರ್ತಾನೆ ಎಂದು ತಿಳಿದ ಅಹಿರಾವಣ ಅವನನ್ನು ಕರೆಸಿ ಪಾತಾಳ ಲೋಕದ ದ್ವಾರಕ ಪಾಲಕನನ್ನಾಗಿ ಮಾಡ್ತಾರೆ. ಹಾಗೆ hanumantha ತನ್ನ ದಿವ್ಯ ದೃಷ್ಟಿಯಿಂದ ಇದನ್ನು ಅರಿತು ಮಕರಧ್ವಜನಿಗೆ ಪಾತಾಳದ ಒಳಗೆ ಹೋಗಲು ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಮಕರಧ್ವಜ ನನ್ನ ಕರ್ತವ್ಯವನ್ನು ಮಾಡುತ್ತೇನೆ, ಬಿಡುವುದಿಲ್ಲ ಅಂತ ಹೇಳ್ತಾರೆ. ಆಗ ಹನುಮಂತನು ಅವನೊಡನೆ ಹೋರಾಡಿ ಅವನನ್ನು ಒಂದು ಕಂಬಕ್ಕೆ ಕಟ್ಟಿ ನಂತರ ಪಾತಾಳಕ್ಕೆ ಬರುತ್ತಾನೆ. ಅಹಿರಾವಣನನ್ನು ಸಂಹರಿಸಲು ಪಾತಾಳ ಲೋಕದ ಐದು ದಿಕ್ಕಿನಲ್ಲಿ ಇಟ್ಟಿರುವ ಐದು ದೀಪಗಳನ್ನು ಒಂದೇ ಬಾರಿಗೆ ಆರಿಸಬೇಕು. ಆಗ ಮಾತ್ರ ಅಹಿರಾವಣನನ್ನು ಸಂಹರಿಸಲು ಸಾಧ್ಯ ಎಂಬುದನ್ನು ಮೊದಲೇ ತಿಳಿದಿದ್ದ ಹನುಮಂತನು ಶ್ರೀರಾಮನನ್ನ ಮನಸ್ಸಿನಲ್ಲಿ ಸ್ಮರಿಸಿ ಪಂಚಮುಖಿ ಅವತಾರವನ್ನು ತಾಳುತ್ತಾನೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಪಂಚಮುಖಿ ಅವತಾರ ಹೇಗೆ ತಾಳ್ತಾರೆ ಆಂಜನೇಯ ಅಂತ ತಿಳ್ಕೊಂಡ್ರಿ. ಹಾಗೆ ತನ್ನ ಐದು ಮುಖಗಳಿಂದ ಪಾತಾಳದ ಐದು ದಿಕ್ಕಿನಲ್ಲಿ ಐದು ದೀಪಗಳನ್ನು ಒಂದೇ ಸಲಕ್ಕೆ ಆರಿಸಿ ಅಹಿರಾವಣನನ್ನು ಸಂಹಾರ ಮಾಡಿ ಬಂಧಿಸಿಟ್ಟಿದ್ದ ಲಾ ರಾಮಲಕ್ಷ್ಮಣರನ್ನ ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಸ ಸ್ವಸ್ಥಾನಕ್ಕೆ ಬರುತ್ತಾನೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಆಂಜನೇಯ ಆಂಜನೇಯನ ಪಂಚಮುಖಗಳ ಹೆಸರು ಯಾವ್ಯಾವುದು ಅಂತ ನೋಡೋದಾದ್ರೆ, ಮೊದಲನೇದಾಗಿ hanumantha, ಎರಡನೇದು ಗರುಡ, ನಾ ಮೂರನೇದು ವರಹ, ನಾಲ್ಕನೇದು ನರಸಿಂಹ, ಹಾಗೆ ಇನ್ನ ಒಂದು ಬಂದು ಹಯಗ್ರೀವ ಅಂತ. ಹಾಗಿದ್ರೆ ವಾನರ ರೂಪದ hanumantha ನ ಮುಖ ಪೂರ್ವದ ಕಡೆ ಇದ್ದು ಸಾತ್ವಿಕತೆ, ಪವಿತ್ರತೆ ಹಾಗೂ ಸಂತೋಷವನ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಎರಡನೇ ರೂಪ ಬಂದು ನರಸಿಂಹನ ರೂಪ. ದಕ್ಷಿಣದ ಕಡೆ ಮುಖ ಮಾಡಿರುವ ನರಸಿಂಹನು ಭಕ್ತರ ಎಲ್ಲಾ ವಿಧದ ಭಯ, ಪಾಪಗಳು, ಆತ್ಮ ಮತ್ತು ದೆವ್ವಗಳ ಪ್ರಭಾವವನ್ನು ಅಳಿಸಿ ಹಾಕುತ್ತಾನೆ ಮತ್ತು ಅನುಗ್ರಹಿಸುತ್ತಾನೆ ಅಂತಲೇ ಹೇಳ್ಬೋದು. ಮೂರನೆಯ ಮುಖ ಬಂದು ಗರುಡನ ಮುಖ. ಇದು ಪಶ್ಚಿಮ ದಿಕ್ಕಿಗೆ ಇದ್ದು ಭಕ್ತರ ಎಲ್ಲಾ ವಿಧದ ಕಾಯಿಲೆಗಳು, ನಕಾರಾತ್ಮಕ ದುಷ್ಟಶಕ್ತಿಗಳ ಆ ದುಷ್ಟಶಕ್ತಿಗಳು ಹಾಗೆ ಮಾಟ ಮಂತ್ರ, ವಿಷ ಮತ್ತು ಭಯವನ್ನ ನಿಗ್ರಹಿಸುತ್ತಾನೆ ಅಂತಲೇ ಹೇಳ್ಬೋದು. ನಾಲ್ಕನೆಯ ಮುಖ ಬಂದು ವರಹ ರೂಪ. ಇದು ಉತ್ತರ ದಿಕ್ಕಿಗೆ ಇದೆ ಅಂತಲೇ ಹೇಳ್ಬೋದು. ಇದು ಒಂದು ಧನ, ಸಂಪತ್ತು, ಸುಖ, ಸಮೃದ್ಧಿ ಹಾಗೆ ಸಂತೋಷ, ನೆಮ್ಮದಿಯನ್ನ ಕೊಡೋದ್ರ ಜೊತೆಗೆ ಗ್ರಹಗಳ ಬಾಧೆ ನಿವಾರಣೆಯನ್ನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಐದನೇ ಮುಖ ಬಂದು ಹಯಗ್ರೀವ. ಇದು ಊರ್ಧ್ವ ಮುಖವಾಗಿದೆ, ಅಂದ್ರೆ ಮೇಲ್ಮುಖವಾಗಿದ್ದು ಭಕ್ತರ ಜನಗಳ ಅಭಿಮಾನವನ್ನು ಗಳಿಸುವಲ್ಲಿ ಆ ಸಮಯಕ್ಕೆ ತಕ್ಕಂತೆ ಭಕ್ತರ ಮಾತು ಮಾರ್ಪಾಡಾಗುತ್ತದೆ. ಜ್ಞಾನ, ಭಕ್ತಿ, ಶಕ್ತಿ ಜೊತೆಗೆ ಆತ್ಮೀಯ ಸ್ನೇಹಿತರು, ಬುದ್ಧಿವಂತಿಕೆ, ಒಳ್ಳೆ ಮ ಒಳ್ಳೆಯ ಮಕ್ಕಳು ಹಾಗೂ ಸದ್ಗತಿಯನ್ನ ಕೊಡುತ್ತದೆ. ಅಲ್ಲದೆ ಈ ರೂಪವು ಅವರ ಎಲ್ಲ ಆಸೆಗಳನ್ನು ಬಹುಬೇಗ ಈಡೇರಿಸುತ್ತದೆ. ಪಂಚಮುಖಿ ಆಂಜನೇಯನ ವಿಗ್ರಹಗಳು ತುಂಬಾ ಅಪರೂಪ. ಪಂಚಮುಖಿ ಆಂಜನೇಯನನ್ನು ಪೂಜಿಸೋದ್ರಿಂದ ಅನೇಕ ತೊಂದರೆಗಳು ನಿವಾರಣೆಯಾಗಿ ದುಷ್ಟಶಕ್ತಿಗಳು ಹತ್ತಿರ ಕೂಡ ಸುಳಿಯೋದಿಲ್ಲ. ಹಾಗೆ ಓಂ ನಮೋ ಭಗವತೆ ಪಂಚವದನಾಯ ಮಹಾಬಲ ಪ್ರಚಂಡ ಸಕಲ ಬ್ರಹ್ಮಾಂಡ ನಾಶಕಾಯ ಸಕಲ ಭೂತ ಪ್ರೇತ ಪಿಶಾಚ ಶಾಕಿನಿ ಡಾಕಿನಿ ಯಕ್ಷಿಣಿ ಪೂತನ ಮಹಾಮಾರಿ ಸಕಲ ವಿಘ್ನ ನಿವಾರಣಾಯ ಸ್ವಾಹ. ಓಂ ಆಂಜನೇಯಾಯ ವಿದ್ಮಹೆ ಮಹಾಬಲಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ನೋಡಿದ್ರಲ್ಲ ಸ್ನೇಹಿತರೆ, ಐದು ಮುಖಗಳು ಇರುವಂತಹ ಆಂಜನೇಯನ ಪೂಜಿಸಿದ್ದೇ ಆಗಿದ್ದಲ್ಲಿ ದುಷ್ಟರ ಕಾಟ ಇರೋದಿಲ್ಲ, ಶತ್ರುಗಳ ಕಾಟ ಇರಲ್ಲ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಹಾಗೆ ಪಂಚಮುಖ ಅಂದರೆ ಯಾವುದು, ಯಾವ್ಯಾವ ಅವತಾರವನ್ನು ತಾಳಿದ್ದಾರೆ ಆಂಜನೇಯ ಅನ್ನೋದನ್ನ ವಿಡಿಯೋ ಮೂಲಕ ತಿಳ್ಕೊಂಡ್ರಿ. ತಿಳ್ಕೊಳ್ಳೋ ತಿಳ್ಕೊಂಡಿರೋದು ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.